ಇನ್ನು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಪಂಚಪೀಠಾಧೀಶರು ಪಾದೋದಕ ಮೂಲಕವಾಗಿ ಪೂಜೆ ಕೂಡ ಸಲ್ಲಿಕೆ ಮಾಡಲಾಯಿತು. ಇನ್ನು ಕ್ರಿಯಾ ಸಮಾಧಿಯಲ್ಲಿ ವಿಭೂತಿ ಗಟ್ಟಿಗಳನ್ನು ಬಳಕೆ ಮಾಡಲಾಯಿತು. ಕ್ರಿಯಾ ಸಮಾಧಿಯ ಒಳಗಡೆ ವಿಭೂತಿ ಗಟ್ಟಿಗಳನ್ನು ಬಳಕೆ ಮಾಡಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಇನ್ನು ಈ ವಿಭೂತಿ ಗಟ್ಟಿಗಳನ್ನು ರಾಜ್ಯದ ಹಲವಾರು ಮಠಗಳಲ್ಲಿ ತಯಾರಿಸಿರುವಂತಹ ವಿಭೂತಿ ಗಟ್ಟಿಗಳಿವು. ಬೇರೆ ಬೇರೆ ಮಠಗಳಿಂದ ವಿಭೂತಿಗಳನ್ನು ತರಿಸಲಾಗಿತ್ತು. ವಿಭೂತಿ, ಬಿಲ್ವಪತ್ರೆ, ಗಂಗಾಜಲ ಬಳಕೆ ಮಾಡಿ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಇನ್ನು ಅವರ ಪುತ್ರ SS Mallikarjun ಅವರು ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಶಿವ ಪಾರ್ವತಿ ಪದ್ಧತಿ ಮೂಲಕವಾಗಿ ಅಂತ್ಯ ಸಂಸ್ಕಾರ ನಡೆಯಿತು. ಪಂಚಪೀಠದ ಜಗದ್ಗುರುಗಳ ಸಮ್ಮುಖದಲ್ಲಿ ಇವತ್ತು ಅಂತ್ಯಕ್ರಿಯೆ ಮಾಡಲಾಯಿತು. ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠದ ಸ್ವಾಮೀಜಿಗಳು ಆಗಮಿಸಿದರು. ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳನ್ನು ಕೂಡ ನಾವು ನೋಡಿದ್ವಿ, ಅವರು ಕೂಡ ಆಗಮಿಸಿದರು. ಉಜ್ಜಯಿನಿ ಪೀಠದ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಶ್ರೀಗಳು ಕೂಡ ಇದ್ದರು. ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶ್ರೀಗಳು ಕೂಡ ಆಗಮಿಸಿದರು. ಕಾಶಿ ಪೀಠದ ಜಗದ್ಗುರುಗಳು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು ಕೂಡ ಈ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದರು.
ಅಣ್ಣ ಇಲ್ಲಿ ಹಿಡ್ಕ, ಹಿಂದಕ್ಕೆ ಅಲ್ಲಿ ಹಿಡ್ಕ, ಅಲ್ಲಿ ಹಿಡ್ಕೋ ಅಣ್ಣ, ಇಲ್ಲಿ ಹಿಡ್ಕೋ ನೀನು, ಹಿಡ್ಕೋ ನೀನು, ಹಂಗೆ ಹಿಡ್ಕೋ ನೀನು, ನೀ ಬೇಡ ಅಂತ ಹೇಳಿಲ್ಲ, ಅಲ್ಲಿ ಹಿಡ್ಕೋ ನೀನು. ಮತ್ತೆ ತಗೊಬರ್ತಾರೆ ಕೆಳಗೆ.